ಹಾಯ್ ಫ್ರೆಂಡ್ಸ್, ನಮಸ್ತೆ. ಅಮಾವಾಸ್ಯೆಯ ದಿನ ಮಗು ಜನಿಸಿದರೆ ಖಂಡಿತ ಶುಭ. ಏಕೆಂದರೆ ನಿಮ್ಮ ಜನ್ಮವು ನಿಮ್ಮ ಹಿಂದಿನ ಜೀವನದ ಸಂಪರ್ಕದಿಂದ ಬಂದಿರುತ್ತದೆ ಅಥವಾ ಹಿಂದಿನ ಜನ್ಮಕ್ಕೆ ಸಂಪರ್ಕ ಹೊಂದಿರುತ್ತದೆ. ಆದರೆ ನಿಮ್ಮ ಪೂರ್ವಜರು ತಮ್ಮ ಆಸೆಗಳು ಪೂರೈಸದ ಕಾರಣ ಅದೇ ವಂಶದವರಾಗಿ ಅಮಾವಾಸ್ಯೆಯಂದು ಮರುಜನ್ಮ ಪಡೆಯುತ್ತಾರೆ. ಅಮಾವಾಸ್ಯೆಯಂದು ಮಗು ಜನಿಸಿದರೆ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಪುನರ್ಜನ್ಮ ಪಡೆದುಕೊಂಡಿದ್ದಾರೆ ಎಂದರ್ಥ. ಅವರು ಅಂದುಕೊಂಡಿದ್ದನ್ನು ಪೂರ್ಣಗೊಳಿಸುತ್ತಾರೆ. ಅಮಾವಾಸ್ಯೆಯಂದು ಜನಿಸಿರುವುದರಿಂದ ಅವರು ಹೆಚ್ಚು ಪ್ರಾಬಲ್ಯ ಹೊಂದಿರುತ್ತಾರೆ ಮತ್ತು ಅಮಾವಾಸ್ಯೆಯ ರಾತ್ರಿ ರಾಹುವಿನ ವ್ಯಕ್ತಿತ್ವವು ಹೆಚ್ಚು ಗೋಚರಿಸುತ್ತದೆ. ಹಾಗಾಗಿ ಆ ದಿನ ಹುಟ್ಟಿದವರೆಲ್ಲ ತುಂಬ ವ್ಯಕ್ತಿತ್ವವುಳ್ಳವರು ಆಗಿರುತ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅಮಾವಾಸ್ಯೆಯ ದಿನ ಮಗು ಜನಿಸಿದರೆ ಏನೆಲ್ಲ ಆಗುತ್ತೆ ಅಂತ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.